Hello, hi, ನಮಸ್ತೆ, welcome back to Chaya Chandan YouTube channel. ಇವತ್ತಿದ್ದು blog ಎಂತ ಅಂದರೆ, ಎಲ್ಲರೂ ಲಾಸ್ಟ್ ವಿಡಿಯೋದಲ್ಲೂ skin care skin care skin care ಅಂತಿದ್ರಿ. ತುಂಬ ಜನ ಕಮೆಂಟ್ ಮಾಡಿರಿ, ಮೆಸೇಜು ಮಾಡಿಕೊಂಡಿರಿ. ಇವಾಗ ಸ್ಕಿನ್ ಕೇರ್ ಬ್ಲಾಗ್ ಮಾಡುವಂತ ಬಂದಿದೆ. ಸ್ಕಿನ್ ಕೇರಿಗೆ ನನ್ನ ಸ್ಕಿನ್ ಕೇರ್ ರೊಟೀನ್ ಅಂತ ನಿಮ್ಗೆ ತೋರಿಸುವಂತ ಬಂದಿದೆ. ನಾನು ಎಂತೆಲ್ಲ ಸ್ಕಿನ್ ಕೇರಿಗೆ ಪ್ರಾಡಕ್ಟ್ ಯೂಸ್ ಮಾಡ್ತೆ ಅದನ್ನೆಲ್ಲದನ್ನು ಹೇಳ್ತೆ, ಈ ವಿಡಿಯೋದಲ್ಲಿ ತೋರಿಸ್ತೆ. ಹಾಗೇನೆ ಪ್ರಾಡಕ್ಟನ್ನು ನಾನು ಹೆಂಗೆ ಯೂಸ್ ಮಾಡ್ತೆ ಅಂತಲೂ ತೋರಿಸ್ತೆ. ಅದಕ್ಕಿಂತ ಮುಂಚೆ ನನ್ನ ನೈಲ್ ಆರ್ಟ್ ಒಂದ್ಸತಿ ಕಣ್ಕಣಿ. ಈ ನೈಲ್ ಆರ್ಟ್ ಮಾಡೋದು ನನ್ನ ತಂಗಿ ಚೈತ್ರ. ಪೇಜ್ ಹೆಸರು ನೈಲ್ ಆರ್ಟ್ ಬೈ ಚೇತು. ಫೋಟೋನು ಹಾಕಿರ್ತೆ ಕಾಣಿ. ಹಾಗೆ ಅವಳದ್ದು ಹೊಸ ಪೇಜ್ ಇದು, ಎಲ್ಲರೂ ಫಾಲೋ ಮಾಡಿ, ಆಮೇಲೆ ಕಾಂಟ್ಯಾಕ್ಟ್ ಮಾಡಿ ಎಂಥಾದ್ರು ಒಳ್ಳೆ ನೈಲ್ ಆರ್ಟ್ ಬೇಕಂದ್ರೆ. ನಂಗೆ ಆ್ಯಕ್ಚುಲಿ ಇನ್ನೀಗ ಸೀಸನ್ ಏಪ್ರಿಲ್ ಮೇಯಿಂದ ಸೀಸನ್ ಇಪ್ಪದ್ರಿಂದ ನಾನು ನನ್ನ ನೈಲ್ಸಿಗೆ ಜೆಲ್ ಪಾಲಿಶ್ ಹಾಕಿ ಈ ಥರ ಆರ್ಟ್ ಮಾಡಿಸಿದೆ. ಎಕ್ಸ್ಟೆನ್ಷನ್ ಎಂಥದ್ದು ಹಾಕಲಿಲ್ಲ, ನನ್ನ ಒರಿಜಿನಲ್ ನೈಲಿಗೆ ನೈಲ್ ಆರ್ಟ್ ಮಾಡಿಸಿದ್ದೆ. ನಂಗಿದೆ ಸ್ವಲ್ಪ ಕಂಫರ್ಟ್ ಅಂದ್ರೆ ಸೀಸನ್ ಇಪ್ಪಕ್ಕೋಸ್ಕರ. ಅನ್ಸೀಸನಲ್ಲ ಎಕ್ಸ್ಟೆನ್ಷನ್ ಹಾಕಿ ನೈಲ್ ಆರ್ಟ್ ಮಾಡಿಸ್ಕೊಂಡ್ಕೊಳ್ಳೋತ್ರನೇ ತುಂಬ ನೀಟಾಗಿ ಚಂದ ಮಾಡಿ ಮಾಡಿದ್ದಾಳ. ಬನ್ನಿ ಹಂಗಾರೆ ಸ್ಕಿನ್ ಕೇರ್ ಬ್ಲಾಗ್ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ಈಗ ನಾನು ಯಾವ ಥರ ಅಂದರೆ ಮೇಕಪ್ ಮಾಡ್ರೆ ಮೇಕಪ್ ರಿಮೂವ್ ಮಾಡೋಕ್ಕೆ ಇದು ಇದೊಂದು ವೆಟ್ ಟಿಶ್ಯೂ ಯೂಸ್ ಮಾಡ್ತೆ ನಾನು. ಇದು ಬೇಬಿಗೆಲ್ಲ ಯೂಸ್ ಮಾಡ್ತಾರಲ್ಲ ವೆಟ್ ಟಿಶ್ಯೂ, ಅದನ್ನೇ ನಾನು ಜಾಸ್ತಿ ಇಷ್ಟಪಡ್ತೆ. ಅಂತಕಂದ್ರೆ ಇದ್ರಲ್ಲಿ ಹಾಶ್ ಕೆಮಿಕಲ್ ಇಪ್ಪುದಿಲ್ಲ ಮತ್ತು ತುಂಬ ಸಾಫ್ಟ್ ಇರುತ್ತೆ ಟಿಶ್ಯೂ. ನಾನು ಬೇರೆ ಮೇಕಪ್ ರಿಮೂವ್ ಮಾಡೋಕೆ ಬೇರೆ ಯಾವುದು ಪ್ರಾಡಕ್ಟನ್ನು ಯೂಸ್ ಮಾಡೋದಿಲ್ಲ, ಮೇಕಪ್ ರಿಮೂವರೆಲ್ಲ ಯೂಸ್ ಮಾಡೋದಿಲ್ಲ. ನನಗೆ ನನ್ನ ಪರ್ಸ್ನಲ್ ಫೇವ್ರೇಟ್ ಇದೆ, ನಾನು ಇದನ್ನೇ ಯೂಸ್ ಮಾಡ್ತೆ. ಇದು ಸ್ವಲ್ಪ ಟಿಶ್ಯೂ ಹೆಂಗೆ ತುಂಬ ಸಾಫ್ಟ್ ಇರುತ್ತೆ, ಈ ಥರ ಬರ್ತದೆ. ಇದನ್ನು ಫೋಲ್ಡ್ ಮಾಡಿ, ಈ ಥರ ಫೋಲ್ಡ್ ಮಾಡಿ ಹಿಂಗೆ ತೆಗೆದ್ರೆ ಫುಲ್ ಕ್ಲಿಯರ್ ಬ ಕ್ಲಿಯರ್ ಆಗಿ ಬರ್ತದೆ ಮೇಕಪ್. ಅಂದರೆ ಒಂದ್ಸತಿಗ ನಾವೀಗ ಮೇಕಪ್ ಮಾಡಿರುತ್ತೆ ಇಲ್ಲಿ ಹೊರ್ಗೆ ಹೋಗೋಕ್ಕೋಸ್ಕರ ಬಂದ್ರು ಕೂಡಲೇ ಬರೀ ನೀರಲ್ಲಿ ಮುಖ ವಾಶ್ ಮಾಡೋದು, ಹಾಗೆ ಫೇಸ್ ವಾಶಲ್ಲಿ ಮಾಡ್ರು ಅಡ್ಡಿಲ್ಲ. ಅದಕ್ಕಿಂತ ಬೆಸ್ಟ್ ಸೆನ್ಸಿಟಿವ್ ಸ್ಕಿನ್, ಪಿಂಪಲ್ ಇಪ್ಪ ಸ್ಕಿನ್ನರೆಲ್ಲ ಒಂದ್ಸತಿ ಬೆಟ್ಟ ಟಿಶ್ಯೂ ಅಲ್ಲಿ ರಿಮೂವ್ ಮಾಡಿ ಮೇಕಪ್ಪನ್ನು ಆಮೇಲೆ ಫೇಸ್ ವಾಶ್ ಮಾಡಿ ಎಂತ ಆತನ ಡಬಲ್ ಕ್ಲೆನ್ಸ್ ಆದಂಗೆ ಆತ್ ನಮ್ಮ ಫೇಸ್ ಒಳ್ಳೆ ಆತ್. ಅದರಿಂದ ನಮ್ಮ ಸ್ಕಿನ್ನಿಗೂ ತುಂಬ ಒಳ್ಳೇದು. ಸೊ ಇದು ಒಂದು ಈ ಥರದ್ದು ಯೂಸ್ ಮಾಡಿ. ನಾನು ನನ್ನ ಪರ್ಸ್ನಲ್ ಯೂಸಿಗೂ ನಾನು ಇದನ್ನೇ ಯೂಸ್ ಮಾಡ್ತೆ, ನನ್ನ ಕ್ಲೈಂಟ್ಸಿಗೂ ನಾನು ಇದನ್ನೇ ಯೂಸ್ ಮಾಡ್ತೆ. ಆಮೇಲೆ ನಾನು ಡರ್ಮದವರದ್ದು ಸಿರಮ್ ಬೆಳಗ್ಗೆನೂ ಯೂಸ್ ಮಾಡ್ತೆ, ಟೆನ್ ಪರ್ಸೆಂಟ್ ಇದು ಸಿರಮನ್ನು ಬೆಳಗ್ಗೆನೂ ಯೂಸ್ ಮಾಡ್ತೆ, ಮಧ್ಯಾಹ್ನನೂ ಯೂಸ್ ಮಾಡ್ತೆ. ಸ್ನಾನ ಮಾ ಮಧ್ಯಾಹ್ನ ಸ್ನಾನ ಮಾಡ್ರೆ ಮಧ್ಯಾಹ್ನ ಇನ್ನೊಂದ್ಸತಿ ಯೂಸ್ ಮಾಡ್ತೆ, ನೈಟು ಯೂಸ್ ಮಾಡ್ತಿದ್ದೆ ಸಿರಮನ್ನು. ಜನವರಿಯಿಂದ ಯೂಸ್ ಮಾಡ್ತಿದ್ದೆ ನಾನು. ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ ನನಗಿದು ಅಮೃತ ಅಂತ, ಅವರಿಗೂ ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು. ನೀವು ಯೂಸ್ ಮಾಡಿ, ಪಿಂಪಲ್ ಇತ್ತಲ್ಲ, ನಂಗೆ ತುಂಬ ಪಿಂಪಲ್ ಆಯ್ತು, ನಂದು ಆಯಿಲಿ ಸ್ಕಿನ್ ಇಪ್ಪದ್ರಿಂದ ನಂಗೆ ತುಂಬ ಪಿಂಪಲ್ ಆಯ್ತು, ಇದನ್ನು ಯೂಸ್ ಮಾಡಿ ಅಂತ ಹೇಳಿದ್ರು. ಬಟ್ ಇದು ಯೂಸ್ ಮಾಡ್ರ ಮೇಲೆ ನಂಗೆ ಸ್ಕಿನ್ ತುಂಬ ಒಳ್ಳೆ ಆಯಿತು, ಅಷ್ಟೇನು ಪಿಂಪಲ್ ಆತಿಲ್ಲ, ಸ್ವಲ್ಪ ಮಾರ್ಕ್ ಎಲ್ಲ ಇತ್ತು ಪಿಂಪಲ್ ಇದ್ದು, ಅದು ಹಾತ್ ಇತ್ತು ಕೂಡ. ಅದಕ್ಕಿಂತ ಮುಂಚೆ ನಾನು ಇದು ಸ್ಯಾಲಿಸಿಲಿಕ್ ಆ್ಯಸಿಡ್ ಇದು ಮಿನಿಮಲಿಸ್ಟ್ ಇದು ಯೂಸ್ ಮಾಡ್ತಿದ್ದಿದ್ದೆ.
ಇದು ಒಳ್ಳೆ ಇತ್ತು. ಇದು ಬ್ಲ್ಯಾಕ್ ಕಿಡ್ಸ್ ವೈಟ್ ಕಿಡ್ಸಿಗೆಲ್ಲ ಇದು ಬೆಸ್ಟ್ ಇತ್ತು. ಎರಡನ್ನೂ ಈಗ ಯೂಸ್ ಮಾಡ್ತೆ, ಬಟ್ ಇದನ್ನು ಜಾಸ್ತಿ ಯೂಸ್ ಮಾಡ್ತೆ. ಸಿರಮ್ ಇದು ರೇಟು ಐನೂರ ತೊಂಬತ್ತೊಂಬತ್ತು. ಇದ್ರದ್ದು ರೇಟು ಇದ್ರ ರೇಟ್ ಗೊತ್ತಿಲ್ಲ, ಇದ್ರ ರೇಟ್ ಗೊತ್ತಿಲ್ಲ. ಹಾಂ, ಇದ್ರ rate five four nine, five forty nine ಇದ್ರದ್ದು ರೇಟ್. ಇದ್ರದ್ದು ಫೈವ್ ನೈಂಟಿ ನೈನ್. ಒಳ್ಳೆ ರಿಸಲ್ಟ್, ಎರಡು ಒಳ್ಳೆ ಇತ್ತು, ಬಟ್ ಇದು ತುಂಬ ರಿಸಲ್ಟ್ ಒಳ್ಳೆ ಇತ್ತು. ನಾನು ಇದನ್ನು ಹಾಂ ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದ್ಸತಿ ಶೇಕ್ ಮಾಡಿ ಯೂಸ್ ಮಾಡಿ. ನಾನು ಇದನ್ನು ಒಂದು ತ್ರೀ ಫೋರ್ ಡ್ರಾಪ್ಸನ್ನು ಡೈಲಿ ಹಾಕಂತೆ ಫೇಸಿಗೆ. ಸಿರಮ್ಸನ್ನು ಜಸ್ಟ್ ಹಾಗೆ ಹಾಕಿ ಬಿಡು, ಮಸಾಜ್ ಮಾಡೋಕ್ಕಾಗ ಅಂತ ನನಗೂ ಗೊತ್ತಿಲ್ಲ, ನಾ ಮಸಾಜ್ ಮಾಡ್ತೆ, ಬಟ್ ಹಾಕಿ ಹಾಗೆ ಬಿಟ್ಕೋದು ಅಬ್ಸರ್ವ್ ಆಯ್ಕಂತ್ರ. ಮತ್ತು ಯಾವುದೇ ಪ್ರಾಡಕ್ಟ್ ಯಾರು ನಮ್ಮ ಕುತ್ತಿಗೆ ಹಾಗೆ ನಮ್ಮ ಕುತ್ತಿಗೆ ಹಾಗೆ ಕಿವಿನೂ ಇಂಪಾರ್ಟೆಂಟೆ, ಅದಕ್ಕೂ ಅಪ್ಲೈ ಮಾಡ್ಕೊ. ಒಂದು ಪ್ರಾಡಕ್ಟ್ ಹಾಕಿ ರಪ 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 ಅಂತ ಇನ್ನೊಂದು ಪ್ರಾಡಕ್ಟ್ ಹಾಕೋಂಗಿಲ್ಲ, ಸ್ವಲ್ಪ ಸ್ಕಿನ್ ಅಬ್ಸರ್ವ್ ಮಾಡೋಕೆ ನಾವು ಟೈಮ್ ಕೊಡ್ಕು, ಗೊತ್ತಾಯ್ತಾ? ನನ್ನ ಸ್ಕಿನ್ ಅಬ್ಸರ್ವ್ ಹಾಕೋದ್ರೊಳಗೆ ಇನ್ನೊಂದು ಪ್ರಾಡಕ್ಟ್ ಅಂತ ತೋರಿಸ್ತೆ. ಹಾಂ, ಇಲ್ಲೇ ಇಟ್ಟಂತೆ. ಇನ್ನೊಂದು ಪ್ರಾಡಕ್ಟ್ ಅಂತಂದರೆ ನಮ್ಮ ಫೇಸ್ ಒಟ್ಟಿಗೆ ನಮ್ಮದು ಲಿಪ್ಸ್ ಕೂಡ ಹೈಡ್ರೇಟ್ ಆಗಿರ್ತು. ಅದಕ್ಕೆ ನಾನು ಆಲ್ರೆಡಿ ಲಿಪ್ ಬಾಮ್ ಹಾಕಿದೆ. ನಾನು ಮೆಬ್ಲಿನ್ ಇದೊಂದು ಯೂಸ್ ಮಾಡ್ತೆ, ಇನ್ನೊಂದು ಬಯೋಟೆಕ್ ಇದೊಂದು ಯೂಸ್ ಮಾಡ್ತೆ. ಇದು ನಾನು ತುಂಬ ವರ್ಷದಿಂದ ಯೂಸ್ ಮಾಡ್ತಿದ್ದೆ, ಆಲ್ಮೋಸ್ಟ್ ಅರ್ಧ ಖಾಲಿ ಆಯ್ತು ಬಯೋಟೆಕ್ ಇದು. ಇದು ಈ ಥರ ಬತ್ತತ್ತು, ತೋರ್ತಿತ್ತಾ? ಈ ಥರ ಬತ್ತತ್ತು. ಇದನ್ನು ಜಸ್ಟ್ ಕೈಯಿಂದ ತೆಗೆದು ಹಾಕಿ ಹಿಂಗೆ ಹಾಕೋಣಕ್ಕೆ ಒಳ್ಳೆ ಇತ್ತು, ಇದು ಬೆಸ್ಟ್ ಇತ್ತು. ಇದು ಒಳ್ಳೆ ಇತ್ತು ಮೆಬ್ಲಿನ್. ಇದು ಸ್ವಲ್ಪ ಸ್ಮೆಲ್ ಮತ್ತು ಸ್ವಲ್ಪ ಟೆಕ್ಸ್ಚರ್ ಸ್ವಲ್ಪ ಲೈಕ್ ಇತ್ತು. ಇದು ನನ್ನ ತಂಗಿ ಯೂಸ್ ಮಾಡ್ತಾಳೆ, ಇದು ನಾನು ಯೂಸ್ ಮಾಡ್ತೆ, ಇಬ್ಬರು ಯೂಸ್ ಮಾಡೋದು ಆ ಥರ ಎಂತ ಇಲ್ಲ. ಹಾಂ, ಈಗ ನನ್ನ ಸ್ಕಿನ್ ಅಬ್ಸರ್ವ್ ಆಯಿತು. ಇವಳೆಂತ ಫೇಸ್ ವಾಶ್ ಬಗ್ಗೆ ಹೇಳಿ ನಾನು ಯೋಚನೆ ಮಾಡ್ತಿದ್ರೆ ಫೇಸ್ ವಾಶ್ ಬಗ್ಗೆ ಹೇಳ್ತೆ, ಲಾಸ್ಟಿಗೆ ಹೇಳ್ತೆ. ಫುಲ್ ವೀಡಿಯೋ ಕಾಣಕ್ಕೆ ಯಾವ ಫೇಸ್ ವಾಶ್ ಯೂಸ್ ಮಾಡ್ತಿದ್ದೆ ಅಂತ ಗೊತ್ತಾಗಿದ್ರೆ ಫುಲ್ ವೀಡಿಯೋ ಕಾಣಿ ಲಾಸ್ಟಲ್ಲಿ ಹೇಳ್ತೆ. ಇದಾದ್ಮೇಲೆ ಹಾಂ ಇದೆಲ್ಲಕ್ಕಿಂತ ಮುಂಚೆ ಅಂತಂದರೆ ನಂದು ಆಯ್ಲಿ ಸ್ಕಿನ್, ಆಯ್ಲಿ ಮತ್ತು ನಂದು ಸೆನ್ಸಿಟಿವ್ ಸ್ಕಿನ್. ನನ್ನ ಸ್ಕಿನ್ನಿಗೆ ಈಗ ಎಂಥದಾದ್ರು ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ ಹಾಕ್ರೆ ಅದು ಒಳಗೆ ತಕ್ಕಂತಿಲ್ಲ, ಅದನ್ನು ಅದು ಹಾಗೆ ಹೊರಗೆ ಹಾಕತ್ತೆ, ಆ ಥರ ಸ್ಕಿನ್ ನಂದು. ಅದಕ್ಕೆ ನಾನು ಎಂಥ ಪ್ರಾಡಕ್ಟ್ ಹಾಕಿದ್ರು ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ತೇನೆ ನನ್ನ ಫೇಸ್ ಮೇಲೆ. ನೀವು ನಿಮ್ಮ ಫೇಸ್ ಮೇಲೆ ನಿಮಗೆ ಯಾವ ಥರ ಬೇಕು ಆ ಥರ ಯೂಸ್ ಮಾಡಿ. ನಂದು ಆಯ್ಲಿ ಸ್ಕಿನ್ ಆದ್ದರಿಂದ ನಾನು ನನ್ನ ಸ್ಕಿನ್ನಿಗೆ ಎಂತ ಯೂಸ್ ಮಾಡ್ತೆ ಅದನ್ನು ಮಾತ್ರ ತೋರಿಸ್ತಿದ್ದೆ. ಮತ್ತು ಇದು ಯಾವುದು ಪೇಯ್ಡ್ ಪ್ರಮೋಷನ್ ಅಲ್ಲ, ನಾನು ಎಂತ ಯೂಸ್ ಮಾಡ್ತಿದ್ದೆ ಸ್ಕಿನ್ ಕೇರ್ ಬ್ಲಾಗ್ ಮಾಡಿ ಅಂತ ಹೇಳೋದಕ್ಕೋಸ್ಕರ ಮಾಡಿ ತೋರಿಸ್ತಿದ್ದೆ ಅಷ್ಟೇ. ಇದನ್ನೆಲ್ಲ ನೀವು ಯೂಸ್ ಮಾಡ್ಕೊಂತನೂ ಇಲ್ಲ, ನಿಮ್ಮ ಸ್ಕಿನ್ ಯಾವ ಥರ ಐತೆ, ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಎಂತ, ನಿಮ್ಮ ಸ್ಕಿನ್ ಯಾವ ಟೈಪ್ ಇತ್ತು ಅದನ್ನು ನೀವು ಫಸ್ಟ್ ತಿಳ್ಕೊಂಡ ಆಮೇಲೆ ನಿಮ್ಮ ಸ್ಕಿನ್ನಿಗೆ ಯಾವ ಪ್ರಾಡಕ್ಟ್ ಬೇಕು ಅದನ್ನು ಯೂಸ್ ಮಾಡಿ. ನಾನು ಈಗ ರೀಸೆಂಟಾಗಿ ಯೂಸ್ ಮಾಡ್ತಿದ್ದದ್ದು, ಮೊದಲು ನಾನು ತುಂಬ ವರ್ಷದಿಂದ ಇದು ಯೂಸ್ ಮಾಡ್ತಿದ್ದೆ Pond's Pond's super light gel ಇದು ಮಾಯ್ಶ್ಚರೈಸರ್. ಇದು ಆಯಿಲಿ ಸ್ಕಿನ್ನಿಗೆ ಬೆಸ್ಟ್ ಇತ್ತು. ಇದ್ರ ಪ್ರೈಸ್ ಎಷ್ಟು? ಇನ್ನೂರ ನಲ್ವತ್ತು ರೂಪಾಯಿ. ಜೆಲ್ ಬೇಸ್ ವಾಟರ್ ಬೇಸೇ ಇತ್ತು. Oily skinner gel base water ಬೇಸೇ use ಮಾಡ್ಕಿದ್ದು ಒಳ್ಳೆ ಇತ್ತು. ಅದಾದ್ಮೇಲೆ ನಾನು ಇದು ಯೂಸ್ ಮಾಡ್ತಿದ್ದಿದ್ದೆ. ಯಾವುದು ಯಾವುದು ನೀನು ಹಿಂಗೆ ಯೂಸ್ ಮಾಡ್ತಿದ್ಯಲ್ಲ? ಹಾಂ ಹಾಂ ಎಮೋಲಿನ್. ಎಮೋಲಿನ್ನು ಒಳ್ಳೆ ಇತ್ತು, ಎಮೋಲಿನ್ನು ಒಳ್ಳೆ ಇತ್ತು. ನಾನು ಇದಾದ್ಮೇಲೆ ಇದು ತುಂಬ ವರ್ಷದಿಂದ ಯೂಸ್ ಮಾಡ್ತಿದ್ದೆ, ಬಟ್ ಇದು ಒಳ್ಳೆ ಇತ್ತು. ಅದಾದ್ಮೇಲೆ ಎಮೋಲಿನ್ ಯೂಸ್ ಮಾಡ್ತಿದ್ದೆ. ಈಗ ರೀಸೆಂಟಾಗಿ ನಾನು ಪ್ಯಾಕ್ ಪಿ ಎಸ್ ಇದ್ದು pack Aqua Blast water base moisturiser use ಮಾಡ್ತಿದ್ದೆ. ನಂದೀಗ ಫೇವ್ರೆಟ್ ಮಾಯ್ಶ್ಚರೈಸರ್ ಅಂದರೆ ಇದೆ. ನನಗೆ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ, ನಂದು ಆಲ್ರೆಡಿ ಆಯಿಲಿ ಸ್ಕಿನ್ ಆದ್ದರಿಂದ ನಂಗೆ ಆ ಸ್ಟಿಕ್ಕಿ ಸ್ಟಿಕ್ಕಿ ಕ್ರೀಮ್ ಬೇಸ್ ಎಲ್ಲ ನನ್ನ ಫೇಸಿಗೆ ಸೂಟ್ ಆಗ್ತಿಲ್ಲ. ಸೊ ನಾನು ಜೆಲ್ ಬೇಸ್ ವಾಟರ್ ಬೇಸೇ ಯೂಸ್ ಮಾಡ್ಕೊ. ಈ ನಾರ್ಮಲ್ ಮತ್ತು ಡ್ರೈ ಸ್ಕಿನ್ನರ್ ಕ್ರೀಮ್ ಬೇಸ್ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ನಂದು ಆಯಿಲ್ ಆಲ್ಮೋಸ್ಟ್ ಖಾಲಿ ಆತ ಬಂತು. ಇದು ನಾನು ಮೂರನೇ ಬಾಟಲ್ ಇದು ಯೂಸ್ ಮಾಡ್ತಿದ್ದು. ಒಳ್ಳೆ, ಸ್ವಲ್ಪ ಕಾಸ್ಟ್ಲಿ ಅನ್ಸ್ರು ಒಳ್ಳೆ. ನಾನು ಇಷ್ಟೇ ತಕೊಂಬುದು ಮಾಯ್ಶ್ಚರೈಸರ್ ಅಂತಕಂದ್ರೆ ನಂದು ಆಯಿಲಿ ಸ್ಕಿನ್ನ, ನನಗೆ ಜಾಸ್ತಿ ಮಾಯ್ಶ್ಚರೈಸರ್ ಅವಶ್ಯಕತೆ ಇಲ್ಲ. ಸೊ ಚೂರೆ ಚೂರು ತಕೊಂಡು ಹಿಂಗೆ ಹಾಕೊಂಡ್ರೆ ಸ್ಕಿನ್ ಒಳ್ಳೆ ಪ್ರೆಪ್ ಆಯ್ತು. ತುಂಬ ಜನ ಹೇಳ್ತಾರೆ ನಮ್ಮ ಮೇಕಪ್ ಕೇಕೆ ಆಯ್ತು, ನಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಇಪ್ಪುದಿಲ್ಲ. ಎಂತಕ್ಕೆ ಇಪ್ಪುದಿಲ್ಲ ಅಂದರೆ ಸೀದಾ ಡೈರೆಕ್ಟಾಗಿ ನೀವು ಫೌಂಡೇಶನ್ ಅಪ್ಲೈ ಮಾಡ್ತೀರಿ ಅಥವಾ ಯಾವುದೋ ಒಂದು ಕ್ರೀಮ್ ಅಪ್ಲೈ ಮಾಡ್ತೀರಿ, ಅದಕ್ಕೆ ಸ್ಕಿನ್ ಕೇಕಿ ಆಯ್ತು, ಮತ್ತೆ ಅಷ್ಟು ಚಂದ ಲುಕ್ ಬರ್ತಿಲ್ಲ, ಲಾಂಗ್ ಲಾಸ್ಟಿಂಗ್ ಇಪ್ಪುದಿಲ್ಲ. ಸ್ಕಿನ್ ಪ್ರೆಪ್ ಮಾಡಿ ಫಸ್ಟು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್, ಒಳ್ಳೆ ಸಿರಮ್, ಈ ಥರ ಫೇಸ್ ವಾಶ್ ಒಂದು ಒಳ್ಳೇದು ಯೂಸ್ ಮಾಡಿ. ಅಷ್ಟೊತ್ತಿಗೆ ಮೇಕಪ್ ಚಂದ ಇರುತ್ತೆ, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ.
ಮತ್ತೆ ಅಂತಂದರೆ ಬರೀ ಕ್ರೀಮ್ ಕ್ರೀಮ್ ಮಾತ್ರ ನಮ್ಮದು ಸ್ಕಿನ್ ಒಳ್ಳೆ ಇಡತ್ತ ಅಂತನಾ ಅಲ್ಲ. ನಾವು ಒಳ್ಳೆ ಫುಡ್ಡನ್ನು ತಿನ್ಕ, ಹಣ್ಣು ತಿನ್ಕ, ನೀರು ಕುಡಿಕ, ಡೈಲಿ ಒಂದು ಎರಡು ಲೀಟ್ರ್ ನೀರಾದ್ರು ಕುಡಿಲೇಬೇಕು. ಆಮೇಲೆ ಒಂದು ವಾರಕ್ಕೆ ಒಂದು ಸತಿನಾರು ಒಂದು ಐಸ್ ನೀರಲ್ಲಿ ಫೇಸನ್ನು ಅದ್ದಿ ತೆಗೀಕ, ಒಂದು ಒಳ್ಳೆ ಶೀಟ್ ಮಾಸ್ಕನ್ನು ಯೂಸ್ ಮಾಡ್ಕ, ಅಟ್ಲೀಸ್ಟ್ ಒಂದು ಆದಲ್ಲಿ ಒಂದು ಎರಡು ತಿಂಗ್ಳಿಗೆ ಒಂದು ಸತಿನೋ ಮೂರು ತಿಂಗ್ಳಿಗೆ ಒಂದು ಸತಿನೋ ಒಂದು ಒಳ್ಳೆ ಫೇಶಿಯಲ್, ಒಂದು ಒಳ್ಳೆ ಕ್ಲೀನಪ್ ಮಾಡಿಸಿ. ಅಷ್ಟೊತ್ತಿಗೆ ನಿಮ್ಮ ಸ್ಕಿನ್ ಒಳ್ಳೆ ಇರುತ್ತೆ. ಬರೀ ಇದಿಷ್ಟು ಮಾತ್ರ ಸ್ಕಿನ್ ಕೇರ್ ಅಲ್ಲ. ಆಮೇಲೆ ಮತ್ತೆಂತ ಚಾಕ್ಲೇಟ್, ಜಂಕ್ ಫುಡ್ಡಿನೆಲ್ಲ ಅವಾಯ್ಡ್ ಮಾಡಿ, ನಾವು ಮಾಡೋದಿಲ್ಲ, ಹೇಳೋದಷ್ಟೆ. ಮಾಯ್ಶ್ಚರೈಸರ್ ಆಯ್ತು. ಮತ್ತೆಂತ ನೆಕ್ಸ್ಟ್ ಸನ್ಸ್ಕ್ರೀನ್. ಸನ್ಸ್ಕ್ರೀನ್ ನಾನು ಇದನ್ನು ಎರಡು ವರ್ಷದಿಂದ ಯೂಸ್ ಮಾಡ್ತಿದ್ದೆ. ಇದು ನಂಗೆ ಡಾಕ್ಟರ್ ಸಜೆಸ್ಟ್ ಮಾಡೋದು, ಸನ್ ಬ್ಲಾಕ್ ಅನ್ ಸನ್ಸ್ಕ್ರೀಮ್. ಹಾಂ, ಸನ್ಸ್ಕ್ರೀನ್ ಬಗ್ಗೆ ಹೇಳ್ಕಂದ್ರೆ, ಸನ್ಸ್ಕ್ರೀನ್ ಹೆಂಗೆ ಯೂಸ್ ಮಾಡ್ಕಂದ್ರೆ, ಈಗ ಸಿರಮ್, ಮಾಯ್ಶ್ಚರೈಸರ್ ಆಮೇಲೆ ಸನ್ಸ್ಕ್ರೀನ್. ಸನ್ಸ್ಕ್ರೀಮು ಹುಡುಗಿಯರು ಹಾಯ್ಕೊಂಡು ಹುಡುಗರು ಹಾಯ್ಕಣಕ್, ಇದಿಷ್ಟನ್ನು ಹುಡುಗರು ಹುಡುಗಿಯರು ಇಬ್ಬರು ಹಾಕೊಂಡ್ಲಕ್ಕ. ಆ ಹುಡುಗರು ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ನ must and should be use ಮಾಡಿ, ಅಂತಕಂದ್ರೆ ನಿಮ್ಮದು ಸ್ಕಿನ್, ನಮ್ದು ಮಾತ್ರ ಸ್ಕಿನ್ ಅಲ್ಲ, ಯೂಸ್ ಮಾಡಿ. ಮತ್ತು ಸನ್ಸ್ಕ್ರೀನ್ ಹೊರ್ಗೋರು ಮಾತ್ರ ಹೈಕಣ್ಕ, ಮನೆಗಿದ್ರು ಹೈಕಣ್ಕ, ಆ ಥರ ಎಲ್ಲ ತುಂಬ ಜನ ಕೇಂಬರಿದ್ರು. ಹೌದು, ಮನೇಲಿದ್ರು ಹಾಕಣ್ಕ. ಎಂತಕಂದ್ರೆ ಮನೆಯಲ್ಲಿದ್ದರೂ ನಮಗೆ ಸೂರ್ಯನ ಕಿರಣಗಳು ನಮ್ಮ ಫೇಸ್ ಮೇಲೆ ಡೈರೆಕ್ಟಾಗಿ ಬೀಳುತ್ತೆ, ಅದಕ್ಕೋಸ್ಕರ ಸನ್ಸ್ಕ್ರೀನ್ ಹಾಕೋಣ. ಸನ್ಸ್ಕ್ರೀನ್ ಎಂತ ಮಾಡುತ್ತಂದರೆ ಒಂದು ಲೇಯರ್ ಆಗಿ ನಮ್ಮದು ಫೇಸ್ ಮೇಲೆ ನಮ್ಮ ಸನ್ನಿಂದ ಸೂರ್ಯನಿಂದ ಆಪಂತಹ ಟ್ಯಾನನ್ನು ತಡೆ ಆದಷ್ಟು ತಡೀತು. ಅದಕ್ಕೋಸ್ಕರ ಸನ್ಸ್ಕ್ರೀನನ್ನು ಹಾಕೊಂಡ್ಲೇಬೇಕು, ಮನೆಯಲ್ಲಿದ್ದರೂ ಹಾಕಣಕು ಹೊರಗೋರು ಹಾಕಣಕ್ಕೆ. ಈಗ ಕಿಟಕಿಯಿಂದ ಬಪ್ಪಂತ ಬಿಸಿಲು, ಗ್ಲಾಸಿಂದ ಬಪ್ಪಂತ ಬಿಸಿಲು ನಮ್ಮ ಸ್ಕಿನ್ನಿಗೆ ತಾಗತ್ತೆ, ಅದರಿಂದನೂ ಟ್ಯಾನ್ ಆಪಂತಹ ತುಂಬ ಅದರಿಂದನೂ ಟ್ಯಾನ್ ಅಪ್ ಅಂತ ಸಾಧ್ಯತೆಗಳು ತುಂಬ ಇತ್ತು. ಮತ್ತೆ ಈಗ ಕೇಳ್ತಾರೆ ತುಂಬ ಜನ, ನಾವು ಬೈಕಲ್ಲಿ ಹಾಪತಿ ಸನ್ಸ್ಕ್ರೀನ್ ಹಾಕೋದು, ಕಾರಲ್ಲಿ ಹಾಪತಿ ಹಾಕಣಕ. ಹೌದು ಹಾಕಣಕ. ಎಂತಕಂದ್ರೆ ಸೇಮ್ ವಿಂಡೋ ಇಂದ ಸೂರ್ಯನ ಕಿರಣಗಳು ನಮ್ಮ ಫೇಸಿಗೆ ಡೈರೆಕ್ಟ್ ಆಗಿ ಬೀಳೋದ್ರಿಂದ ಟ್ಯಾನ್ ಅಪ್ ಅಂತ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಇನ್ನೊಂದು ಸೆಕೆಗಾಲ ಶುರುವಾಯ್ತು, ಬೇಸಿಗೆ ಶುರುವಾಯ್ತು, ಸನ್ಸ್ಕ್ರೀಮನ್ನು must and should be use ಮಾಡಿ, ಒಳ್ಳೆ ಸ್ಕಿನ್. ಇದೇ ಇಷ್ಟು ನಾನು ಯೂಸ್ ಮಾಡೋದು. ಆಮೇಲೆ ಫೇಸ್ ವಾಶ್ ಬಗ್ಗೆ ಹೇಳ್ಕಂದ್ರೆ, ಎಲ್ಲರೂ ಫೇಸ್ ವಾಶ್ ಯೂಸ್ ಮಾಡ್ಕಂತ ಏನಿಲ್ಲ, ನೀವೀಗ ಸೋಪಲ್ಲಿ ನಿಮ್ಗೆ ಒಳ್ಳೆ ರಿಸಲ್ಟ್ ಇದೆ ಸೋಪೇ ಯೂಸ್ ಮಾಡಿ, ಬಟ್ ಫೇಸ್ ವಾಶ್ ಒಳ್ಳೇದು ನಿಮ್ಮ ಫೇಸಿಗೆ. ನಾನು ಒಂದು ಎರಡು ವರ್ಷದಿಂದ ಲೈಟ್ ಗ್ಲೋ ಫೇಸ್ ವಾಶನ್ನು ಯೂಸ್ ಮಾಡ್ತಿದ್ದೆ, ಇದು ನಂಗೆ ಡಾಕ್ಟರ್ ಸಜೆಸ್ಟ್ ಮಾಡೋದು. ಈಗ ಜನವರಿಯಿಂದ ನಾನು ಯತಿ ಗ್ಲೋ ಫೇಸ್ ವಾಶನ್ನು ಯೂಸ್ ಮಾಡ್ತಿದ್ದೆ. ಇದು ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು. ಇದು ಸಖತ್ತಿತ್ತು, ನಂಗಿದು ಖುಷಿ ಆಯ್ತು. ಇದು ರೇಟ್ ವೈಸ್ ಬಂದರೆ ನಾನ್ನೂರ ತೊಂಬತ್ತೊಂಬತ್ತು, ಇದು ಐನೂರ ಇಪ್ಪತ್ತು. ಇದು ನಂಗೆ ಒಂದು ಹದಿನೈದು ದಿವಸನೂ ಬತ್ತಿಲ್ಲ ಈ ಫೇಸ್ ವಾಶ್ ಯೂಸ್ ಮಾಡ್ರೆ, ಪಟ ಖಾಲಿ ಹತ್ತು. ಅದಕ್ಕೆ ನಾನು ಇದಕ್ಕೆ ಸ್ವಿಚ್ ಆದೆ. ಹಾಂ, ಇದೇ ಪ್ರಾಡಕ್ಟ್ ಇನ್ನು ಕಂಟಿನ್ಯೂ ಮಾಡ್ತೆ ಅಂತಲೂ ಏನಿಲ್ಲ, ಇದಕ್ಕಿಂತ ನಂಗೆ ಇನ್ಯಾವ್ದಾದ್ರು ಬೆಸ್ಟ್ ಸಿಕ್ಕರೆ ನಾನು ಅದರಲ್ಲೂ ಮೂವ್ ಆತೆ, ಹೇಳೋಕತ್ತಿಲ್ಲ. ಈಗ ಅದೇ ಹೇಳ್ದಂಗೆ ನಾನೀಗ ಪ್ಯಾಕ್ ಪಿ ಎಸ್ ಇದ್ದು ಮಾಯ್ಶ್ಚರೈಸರ್ ಯೂಸ್ ಮಾಡೋಕ್ಕಿಂತ ಮುಂಚೆ ನನಗೆ ಪಾನ್ಸ್ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಿತ್ತು. ಪಾನ್ಸ್ ಯೂಸ್ ಮಾಡಿ ಆದ್ಮೇಲೆ ನನಗೆ ಅದು ಒಳ್ಳೇದಿತ್ತು, ಯಾವುದು ಅಮೋಲಿನ್ ಒಳ್ಳೇದಿತ್ತು. ಅಮೋಲಿನ್ ಯೂಸ್ ಮಾಡಿ ಆದ್ಮೇಲೆ ಇದನ್ನು ಕಂಡ್ರೆ ಪ್ಯಾಕ್ ಅಂತೂ ಸಖತ್ತಿತ್ತು. ಈಗ ನನ್ನ ಪ್ಯಾಕ್ ಫೇವ್ರೇಟ್ ಆಯ್ತು. ಸನ್ಸ್ಕ್ರೀನು ಹಾಗೆ, ಸನ್ಸ್ಕ್ರೀನು ಸದ್ಯದಲ್ಲೂ ಸ್ವಲ್ಪ ಚೇಂಜ್ ಮಾಡುವ ಅನ್ಕೊಂಡಿದ್ದೆ, ಬಟ್ ಅದೇ ಎಂತಕ್ಕೂ ಸ್ವಲ್ಪ ಟ್ರೈ ಮಾಡಿಕೊಂಡು ಆಮೇಲೆ ನಾನು ಚೇಂಜ್ ಮಾಡಿ. ಮತ್ತೊಂದು ಎಂತ ಅಂದರೆ ಈಗ ನೈಟ್ ಹಾಂ ನೈಟ್ ನೈಟ್ ಕ್ರೀಮ್ ನೈಟ್ ಸೀರಮ್ಸನ್ನು ನೈಟಿಗೆ ಅಂದರೆ ಈಗ ಯಾವ್ದಾದ್ರು ಒಂದು ನೈಟಿಗೆ ಹಾಕೊಂಡ್ಕೊಂಡು ತಗೊಂಡಿರ್ತೀರಿ, ಅದನ್ನು ಡೈರೆಕ್ಟಾಗಿ ನೈಟಿಗೆ ಹಚ್ಕೊಂಡ್ಬೇಡಿ ನೀವು ಫೇಸ್ ಮೇಲೆ. ಒಂದು ಸತಿ ಡೇಗೆ ಹಚ್ಚಿ ಕಾಣಿ, ಅದೇನೂ ಅದ್ರಲ್ಲಿ ತೊಂದರೆ ಆಗಲಿಲ್ಲ ಅಂದ್ರೆ ನೈಟಿಗೆ ಯೂಸ್ ಮಾಡಿ. ಮತ್ತು ಯಾವ್ದಾದ್ರು ಒಂದು ಪ್ರಾಡಕ್ಟ್ ನೀವು ತಗೊಂಡು ಆ ಪ್ರಾಡಕ್ಟನ್ನು ಸ್ಕಿನ್ನಿಗೆ ಹಚ್ಚಿದ ಮೇಲೆ ಸ್ಕಿನ್ ಉರಿದ್ರೂ ಅಡ್ಡಿಲ್ಲ, ತೊಂದರೆ ಇಲ್ಲ ಸ್ಕಿನ್ನಿಗೆ, ಅದು ಏನು ತೊಂದರೆ ಇಲ್ಲ ಅದರಿಂದ ಆ ಪ್ರಾಡಕ್ಟಿಂದ ಅಂದರ್ಥ. ಮತ್ತು ಗಿಂಡ್ರೆ ಅಥವಾ ಇಚಿನಾರೆ ಅದು ನಿಮ್ಮ ಸ್ಕಿನ್ನಿಗೆ ಒಳ್ಳೇದಲ್ಲ ಅಂತ. ಇಷ್ಟೇ ನನ್ಗೆ ಗೊತ್ತಿಪ್ಪದನ್ನು ನಾನು ಹೇಳಿದ್ದೆ. ಮತ್ತೊಂದು ಒಳ್ಳೆ ಈ ಥರ ಟವೆಲ್ಸನ್ನು ಯೂಸ್ ಮಾಡಿ ಫೇಸ್ ಒರೆಸೋಕೆ. ಫೇಸ್ ಮುಖ ತೊಳ್ಕೊಂಡ್ಬಂದು ಕಚ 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 ಎಲ್ಲ ಆ ಥರ ತಿಕ್ಕೊಂಡ್ಬೇಡಿ, ಜಸ್ಟ್ ಹಿಂಗೆ ಟ್ಯಾಬ್ ಮಾಡಿ ಹಿಂಗೆ ಈ ಥರ ಒರೆಸ್ಕಣಿ. ಮತ್ತು ನೀರನ್ನು ಕುಡೀನಿ, ತುಂಬ ನೀರು, ಫ್ರೂಟ್ಸ್, ತರಕಾರಿ ಈ ಥರದನ್ನೆಲ್ಲ ಅಳವಡಿಸ್ಕಣಿ. ಆರು ಎ ಬಿ ಸಿ ಜ್ಯೂಸ್ ಬೆಳಗ್ಗೆ ಕುಡೀನಿ, ಒಳ್ಳೇದು. ಇಷ್ಟೇ ನನ್ನ skin care routine. I hope ನಿಮಗೆಲ್ಲರಿಗೂ ಸ್ಕಿನ್ ಕೇರ್ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕಂತೆ. ಇಷ್ಟೇ ಸಿಂಪಲ್, ನಾನು ಇಷ್ಟೇ ಯೂಸ್ ಮಾಡೋದು. ನಾನು ಟೋನರನ್ನೆಲ್ಲ ಯೂಸ್ ಮಾಡೋದಿಲ್ಲ, ಮಿಸ್ಟನ್ನು ಯೂಸ್ ಮಾಡ್ತೆ ಎಷ್ಟೊತ್ತಿಗಂದರೆ ಫಸ್ಟಿಗೆ ಯೂಸ್ ಮಾಡೋದಿಲ್ಲ ನಾನು. ನನಗೇನು ಮೇಕಪ್ ಡ್ರೈ ಆಗಿಲ್ಲ ಅಥವಾ ಮೇಕಪ್ ಇನ್ನೂ ಗ್ಲೋ ಬೇಕಂದ್ರೆ ಆ ಟೈಮಲ್ಲಿ ನಾನು ಮೇಕಪ್ ಆದಮೇಲೆ ಮಿಸ್ಟನ್ನು ಯೂಸ್ ಮಾಡ್ತೆ. ಮಿಸ್ಟನ್ನು ಮೇಕಪ್ಗಿಂತ ಮುಂಚೆನೂ ಯೂಸ್ ಮಾಡ್ಲಕ್ಕ, ಮಧ್ಯದಲ್ಲೂ ಯೂಸ್ ಮಾಡ್ಲಕ್ಕ, ಆದಮೇಲೂ ಯೂಸ್ ಮಾಡ್ಲಕ್ಕ, ಎಷ್ಟೊತ್ತಿಗೆ ಬೇಕಾದ್ರೆ ಯೂಸ್ ಮಾಡ್ಲಕ್ಕ. ಇಷ್ಟ ನನ್ನ skin care routine. I hope ನಿಮಗೆ ವಿಡಿಯೋ ಇಷ್ಟ ಇರುತ್ತೆ ಅನ್ಕಂತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರುಕಾಗ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟು ಯಾವ ವಿಡಿಯೋ ಬೇಕಂತ ಒಂದು ಕಮೆಂಟ್ ಮಾಡಿ ಹೇಳಿ, ಆ ವಿಡಿಯೋನ ಮಾಡ್ತು. ನೀವು ಹೇಳಿದಂತಹ ಸ್ಕಿನ್ ಕೇರ್ ವಿಡಿಯೋನ ಮಾಡಿದೆ. Thank you, bye bye. ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕುವ. Lots of love.